ಎಲ್ಲರಿಗೆ ಪ್ರೈಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನರು ನೋಡುವಂತರಾಗಿದ್ದರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ, ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಗುವುದು ಎಂದು ಹೇಳುತ್ತೇನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ಯೇಸು ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಪ್ರಾರ್ಥನೆ ಮಾಡುವುದು ಮಾತ್ರವಲ್ಲ, ಪ್ರಾರ್ಥನೆಯಲ್ಲಿ ನಾವು ಹೊಂದ್ ಪ್ರಾರ್ಥನೆ ಮಾಡುವಾಗಲೇ ನಾವು ಪ್ರಾರ್ಥನೆ ಹೊಂದಿದೆವು ಅಂತೇಳಿ ನಾವು ನಂಬಿ ಪ್ರಾರ್ಥನೆ ಮಾಡ್ಬೇಕು ಪ್ರಿಯರೇ. ನಮಗೆ ದೇವ್ರು ಹೇಳ್ತಾ ಇದ್ದಾರೆ, ನೀವು ಯಾವಾಗಾದ್ರೂ ನಂಬಿ ವಿಶ್ವಾಸ ಇಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ತೀರೋ, ನೀವು ನಂಬಿದಂತೆ ಎಲ್ಲವನ್ನು ನೀವು ಹೊಂದುವಿರಿ, ನಿಮಗೆ ಸಿಗುವುದು ಎಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಾವು ಕೆಲವರು ಅಂತ ಇರ್ತಾರೆ, ನಾವು ಎಷ್ಟುವರೆಗೂ ಪ್ರಾರ್ಥನೆ ಮಾಡಬೇಕು, ಎಷ್ಟುವರೆಗೂ ನಾವು ಅದೇ ಪ್ರಾರ್ಥನೆ ಇರ್ಬೇಕಂತ ಕೆಲವು ಆಲೋಚನೆಯಿಂದ ಕೇಳ್ತಾ ಇರ್ತಾರೆ ಪ್ರಿಯ. ಆದ್ರೆ ದೇವರು ವಾಗ್ದಾನ ಮಾಡ್ತಿದ್ರೆ, ನೀವು ಪ್ರಾರ್ಥನೆ ಮಾಡೋದು ನೀವು ಕೇಳಬಾರ್ದು. ಪ್ರಾರ್ಥನೆ ಬಹಳ ಪ್ರಿ ಬಹಳ ಪ್ರಮುಖವಾದದ್ದು. ಪ್ರಾರ್ಥನೆಯಲ್ಲಿ ನಂಬಿಕೆ ಮುಖ್ಯವಾಗಿರುತ್ತೆ. ಅದು ಎಂತ ನಂಬಿಕೆ ಅಂದ್ರೆ, ನಾವು ದೇವ್ರ ಮೇಲೆ ನಾವು ಆಧಾರವಿಟ್ಟು ನಾವು ಪ್ರಾರ್ಥನೆ ಮಾಡೋದು. ದೇವ್ರು ನಮಗೆ ಕೊಡುವಂತರ ದೇವರಾಗಿದ್ದಾರೆ. ನಾವು ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡ್ತಾ ಇರುವಾಗ್ಲೆಲ್ಲ ನಾವು ಬೇಡಿರುವಂತ ವರಗಳನ್ನು ದೇವ್ರು ನಮ್ಮನ್ನು ನಮ್ಮನ್ನು ಕೊಡುವಂತ ದೇವರು. ಹಾಲೆಲೂಯ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರೇರೆ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಿಮ್ಗೆ ಆತನ ಕೊಡುವಂತ ದೇವರು ಆತನಾಗಿದ್ದಾರೆ ಪ್ರಿಯರೇ. ಪ್ರಾರ್ಥನೆಯಲ್ಲಿ ಎಲ್ಲವನ್ನು ಅಡಗಿಸಿಕೊಳ್ಳೋದು ನಂಬಿಕೆ, ಎಲ್ಲವನ್ನು ಅಡಗಿಸಿಕೊಳ್ಳೋದು ಪ್ರಾರ್ಥನೆ. ನಾವು ಯಾವಾಗ ನಂಬಿಕೆ ಇಟ್ಟು ಪ್ರಾರ್ಥನೆ ಮಾಡ್ತೀವೋ, ನಮ್ಮ ಕುಟುಂಬದಲ್ಲಿದ್ದ ಸಮಸ್ಯೆಗಳು, ಬೆಟ್ಟದಂಥ ರೋಗಗಳು, ಬೆಟ್ಟದಂಥ ಸಾಲ ಹಿಂಸೆಗಳು, ಪ್ರತಿಯೊಂದು ವಿಷಯದಲ್ಲಿ ಎಲ್ಲವನ್ನು ಅಡಗಿ ಹೋಗುತ್ತದೆ. ಅದು ಯಾವಾಗ ಅಂದ್ರೆ ಪ್ರಿಯರೇ, ನಾವು ದೇವ್ರ ಮೇಲೆ ಆಧಾರ ಇಟ್ಟು ನಾವು ಪ್ರಾರ್ಥನೆ ಮಾಡುವಾಗ, ನಂಬಿ ವಿಶ್ವಾಸ ಇಟ್ಟು ನಾವು ಯಾವಾಗ ಪ್ರಾರ್ಥನೆ ಮಾಡ್ತೀವೋ, ಎಲ್ಲ ರೀತಿಯಾಗಿ ದೇವರ ತೊಲಗಿಸಿ ನಮ್ಮನ್ನೆಲ್ಲ ಸಮಸ್ಯೆಯಿಂದ ತೆಗೆದು ನಮಗೆ ಬೇಕಾಗಿರೋದನ್ನೆಲ್ಲವನ್ನು ಒದಗಿಸಿ ಕೊಡುವಂತ ದೇವರು ಆತನಾಗಿದ್ದಾರೆ ಪ್ರಿಯರೇ. ಪ್ರಿಯರೇ, ಒಂದು ಕುಸ್ ಕುಸ್ಮರೋಗಿ ಒಂದು ಸ್ತ್ರೀ ಯಾವ ರೀತಿಯಾಗಿ ದೇವ್ರ ಮೇಲೆ ಆಧಾರ ಇಟ್ಟು ಅವಳು ಪ್ರ ಪ್ರಾರ್ಥನೆ ಮಾಡ್ತಿದ್ರೆ ಅಂದ್ರೆ, ನನಗೆ ಸ್ವಸ್ಥತೆ ಬೇಕಂತೇಳಿ ಅವರು ಅವಳು ಪ್ರಾರ್ಥನೆಯಲ್ಲಿ ನಾನು ಹೊಂದಬೇಕು, ನಾನು ದೇವ್ರನ್ನ ಸಹಾಯ ಹೊಂದಬೇಕು ಅಂತೇಳಿ ನಂಬಿ ವಿಶ್ವಾಸ ಇಟ್ಟಾಗ ದೇವರು ನಿನ್ನ ನಂಬಿಕೆ ನಿನಗೆ ಸ್ವಸ್ಥತೆ ಆಯ್ತು ಮಗಳೇ, ಭಯ ಪಡಬೇಡ, ತಿರುಗಿ ನೀನು ಹೋಗು ಎಂಬುದಾಗಿ ಹೇಳಿದ್ರು ಪ್ರಿಯರೇ. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿ ಪ್ರಿಯರೇ, ನಾವು ಎಂಥ ನಂಬಿಕೆ ಉಳ್ಳ ಮಕ್ಕಳಾಗಿರ್ಬೇಕಂದ್ರೆ ನಾವು ಪ್ರಾರ್ಥನೆ ಮಾಡುವಾಗಲೆಲ್ಲ ನಾವು ಏನಾದರೂ ಬೇಡಿಕೊಳ್ತೇವೆ ಅದನ್ನ ನಾವು ಹೊಂದಿಕೊಳ್ತೇವೆ ಎಂಬುದಾಗಿ ನಮ್ಮ ನಂಬಿಕೆಯು ಬಹಳ ಪ್ರಾಮುಖ್ಯವಾಗಿರುತ್ತೆ ಪ್ರಿಯರೇ. ಕೆಲವು ಜನರ ಮೇಲೆ ನಾವು ಆಧಾರ ನಂಬಿಕೆ ಇಡ್ತೀವಿ ಪ್ರಿಯರೇ. ಅವರು ನಮ್ಗೆ ಯಾವ ಯಾವ ಸಮಯದಲ್ಲಿ ನಮ್ಗೆ ಕೈ ಬಿಟ್ಟು ಹೋಗೋದು, ಯಾವ ಸಮಯದಲ್ಲಿ ನಮ್ಗೆ ಏನ್ ಮಾಡ್ಬೋದು, ಎಂಥ ಸಮಸ್ಯೆಗಳು ಬರಲಿ, ಕಷ್ಟಗಳು ಬರಲಿ, ಎಂಥ ಸ್ಥಿತಿಯಲ್ಲಿ ಅವ್ರು ಯಾವ ಸ್ಥಿತಿಯಲ್ಲಿ ನಮ್ಮ ಜೊತೆಲಿ ಇರೋದಿಲ್ಲ ಇರೋದಿಲ್ಲ ಪ್ರಿಯರೇ. ಆದ್ರೆ ನಾವು ಕೇವಲ ನಾವು ಮಾನವಲೋಕ ಮನುಷ್ಯರ ಮೇಲೆ ನಾವು ಆಧಾರ ಇರಬಾರ್ದು ಪ್ರಿಯರೇ. ಯಾವಾಗಂದ್ರೆ ನಾವು ಮಾನವ ಲೋಕ ಮನುಷ್ಯರ ಮೇಲೆ ಅಸಾಧ್ಯವಾದುದು ಎಲ್ಲವೂ ದೇವರಿಂದ ಸಾಧ್ಯವಾಗುವುದು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ನಮ್ಮ ದೇವರು ಸಾಧ್ಯವಾಗುವುದು ದೇವರು, ನಮ್ಗೆಲ್ಲ ವಿಷಯ ಆತ ನಮ್ಮನ್ನು ಕೊಡುವಂತ ದೇವರು. ನಾವು ಪ್ರಾರ್ಥನೆ ಮಾಡುವಾಗಲೆಲ್ಲ ನಾವೆಲ್ಲರೂ ಹೊಂದಿಕೊಳ್ಳುವುದು ಎಂಬುದಾಗಿ ನಾವು ಮುಂಜಾನೆ ಸಮಯದಲ್ಲಿ ನಾವು ನಂಬಿ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡ್ತಾ ಇರುವಾಗ ದೇವರು ನಮ್ಮ ಜೀವಿತದಲ್ಲಿ ನಾವು ಬೇಡಿರೋದೆಲ್ಲವನ್ನು ಆತ ನಮ್ಮ ನಂಬಿಕೆಯಿಂದಲೇ ನಮಗೆ ಕೊಡುವಂತ ದೇವರು ಆತನಾಗಿದ್ರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನೀವು ಎಷ್ಟು ಜನರು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ನಾವು ನಂಬಿ ದೇವರು ನಮಗೆ ಕೊಡುವಂತ ದೇವರು ಆತನೇ ಎಂಬುದಾಗಿ ನೀವು ಪ್ರಾರ್ಥನೆ ಮಾಡುವಾಗ ದೇವರು ಅದ್ಭುತ ರೀತಿಯಾಗಿ ಈ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶಿಸು ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ. ಎಸ್ಯಾ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮರೀತಿಯಾಗಿ ರಿಸೀವ್ ಮಾಡ್ಕೊಂಡು ತಂದೆ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಭಾ, ಈ ವಾಗ್ದಾನ ಒಂದು ಕುಟುಂಬದ ನೆರವೇರಿಸಿ ಆಶಿಸು ಬಲಪಡಿಸ್ರಿ ತಂದೆ. ಅವನು ಪ್ರಭಾ ತಂದೆ ಎಷ್ಟು ಜನ ಕಮೆಂಟ್ಗಳ ಮೂಲಕ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲೇ ತಂದೆ ಅವರು ಪ್ರಾರ್ಥನೆ ಮಾಡ್ತಾ ಇರುವಾಗಲೇ ತಂದೆ ನಿಮ್ಮ ನಂಬಿಕೆ ವಿಶ್ವಾಸ ಇಟ್ಟು ಪ್ರಾರ್ಥನೆ ಮಾಡುವಾಗ ತಂದೆ ಅವ್ರು ಬೇಡಿರೋದೆಲ್ಲೆಲ್ಲವನ್ನು ಒದಗಿಸಿಕೊಡುವಂತ ದೇವ್ರು ನೀವಾಗಿರಿ ತಂದೆ. ಅವ್ರ ಕುಟುಂಬದಲ್ಲಿ ಸಮಸ್ಯೆಗಳು ತೆಗೆದು ಹಾಕ್ರಿ ಪ್ರಭಾ, ಕಷ್ಟಗಳೆಲ್ಲ ತೆಗೆದು ಹಾಕ್ರಿ ತಂದೆ. ಅವ್ರು ಯಾವ ವಿಷಯದಲ್ಲಿ ತಂದೆ ನಿಮ್ಮೆಲ್ಲ ಆಧಾರ ಇಟ್ಟು ನಿಮಗೆ ನಂಬಿ ವಿಶ್ವಾಸ ಇಟ್ಟು ಪ್ರಾರ್ಥನೆ ಮಾಡುವಾಗ ತಂದೆ ಅವರ ಕುಟುಂಬದಲ್ಲಿ ಪ್ರತಿಯೊಂದು ಸಮಸ್ಯೆಗಳನ್ನೇ ತೆಗೆದು ಅವ್ರಿಗೆಲ್ಲ ವಿಷಯದಲ್ಲಿ ಅವ್ರ ನಂಬಿಕೆಯಿಂದ ಅವರಿಗೆ ಸ್ವಸ್ಥತೆ, ಬಿಡುಗಡೆ, ಆಧಾರ ನೀಡು ನೀವೇ ದಯಪಾಲಿಸ್ಬೇಕಂತೇಳಿ ಮುಂಜಾನೆ ಸಮಯ ವಾಗ್ದಾನ ಅದ್ಭುತ ರೀತಿಗೆ ಒಂದು ಜೀವಿತ ನೆರವೇರಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್.